Hello everyone, welcome to Sri boutique. ಇವತ್ತು ನಾನು ನಿಮಗೆ ಡಿಸೈನರ್ ಬ್ಲೌಸ್ಗೆ ನಾವು ಈ ಥರ ಸ್ಲೀವ್ಸ್ ಅಟ್ಯಾಚ್ ಮಾಡ್ತೀವಲ್ವ, ಓವರ್ಲಾಕ್ ಮಾಡ್ತೀವಿ. ಓವರ್ಲಾಕ್ ಈ ಥರ ಸ್ಲೀವ್ಸಲ್ಲಿ ಕಾಣಿಸುತ್ತೆ, ನೋಡ್ತಾ ಇರ್ಬೋದು. ಸ್ಲೀವ್ಸಿಗೆ ಈ ಥರ ಜಾಯಿಂಟ್ ಮಾಡಿಬಿಟ್ಟು ಓವರ್ಲಾಕ್ ಹಾಕಿದ್ದೀವಿ, ಕಂಪ್ಲೀಟ್ ಓವರ್ಲಾಕ್ ಹಾಕಿದ್ದೀವಿ. ಸ್ಲೀವ್ಸ್ನ ಈ ಥರ ಟರ್ನ್ ಮಾಡಿ ವಿಯರ್ ಮಾಡಿದಾಗ ಓವರ್ಲಾಕ್ ಈ ಥರ ಎಲ್ಲ ಕಡೆ ಕಾಣಿಸುತ್ತೆ ನಿಮಗೆ. ಈ ಥರ ಕಾಣಿಸ್ಬಾರ್ದು ಅಂದರೆ ಈ ಥರ ಡಿಸೈನರ್ ಸ್ಲೀವ್ಸಿಗೆ ಏನು ಮಾಡಬೇಕು ಅಂತಂದರೆ, ಈ ಥರ ಇದನ್ನು ಟರ್ನ್ ಮಾಡಿಬಿಟ್ಟು ಈ ಓವರ್ಲಾಕ್ ಸೈಡ್ ಏನಿದೆಯಲ್ಲ, ಈ ಕಡೆ ಲೈನಿಂಗ್ ಸೈಡ್ ಇರುತ್ತೆ, ಈ ಕಡೆಗೆ ಇದನ್ನು ಈ ಥರ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ರೈಟ್ ಸೈಡಲ್ಲಿ ಇದ್ರ ಮೇಲೆ ಒಂದು ಟಾಪ್ ಸ್ಟಿಚ್ ಹಾಕ್ಕೋಬೇಕು. ಈ ಥರ ಹಾಕ್ಕೊಂಡ್ರೆ ನಿಮಗೆ ಓವರ್ಲಾಕ್ ಏನಿದೆಯಲ್ಲ ಹೊರಗಡೆ ಕಾಣಿಸೋದು ಒಳಗಡೆ ಹೋಗುತ್ತೆ. ಇದನ್ನು ಹಾಕ್ಕೊಂಡು ಯಾವ ಥರ ಸ್ಲೀವ್ಸ್ನ ಒಳಗಡೆ ಸೇರಿಸ್ಕೋಬೋದಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಮೇನ್ ಇದರಲ್ಲಿ ಏನಂದರೆ, ಈ ಥರ ಟಾಪ್ ಸ್ಟಿಚ್ ಹಾಕಬೇಕಾದ್ರೆ ನೀವು ಇಲ್ಲಿ ಕಟ್ಸ್ ಹಾಕೋಬೇಕು. ಕರ್ವ್ ಎಲ್ಲಿ ಬಂದಿರುತ್ತಲ್ವ ಅಲ್ಲೆಲ್ಲ ಈ ಥರ ನೀವು ಕಟ್ಸ್ ಹಾಕೋಬೇಕು. ಜಸ್ಟ್ ಒಂದು ಕಾಲು ಕಾಲು ಇಂಚಲ್ಲಿ ಕಟ್ಸ್ ಹಾಕಬೇಕು. ನಾರ್ಮಲಾಗಿ ನೀವು ಈ ಸ್ಲೀವ್ ಜಾಯಿಂಟ್ ಅನ್ನೋದು ಒಂದು ಹಾಫ್ ಇಂಚ್ ಡಿಸ್ಟೆನ್ಸಲ್ಲಿ ಮಾಡಿರ್ತೀರಿ. ಸೊ ನೀವು ಕಾಲು ಕಾಲು ಇಂಚಲ್ಲಿ ಈ ಥರ ಕಟ್ಸ್ ಹಾಕ್ಕೊಂಡು ಸರೌಂಡಿಂಗ್ ಫುಲ್ ಕಟ್ಸ್ ಹಾಕ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೊಳ್ಬೇಕಾಗುತ್ತೆ. ಜಸ್ಟ್ ಒಂದೇ ಒಂದು ಗೆರೆಯಷ್ಟು ಡಿಸ್ಟೆನ್ಸಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಜಸ್ಟ್ ಒಂದೇ ಒಂದು ಗೆರೆಯಷ್ಟು ಡಿಸ್ಟೆನ್ಸಲ್ಲಿ, ಈಗ ಟೇಪಲ್ಲಿ ಒಂದು ಲೈನ್ ಡಿಸ್ಟೆನ್ಸ್ ಇರುತ್ತಲ್ಲ ಅಷ್ಟೇ ಡಿಸ್ಟೆನ್ಸಲ್ಲಿ ನೀವಿಲ್ಲಿ ಸ್ಟಿಚ್ಚನ್ನು ಹಾಕೋಬೇಕಾಗತ್ತೆ. ಹಾಕ್ಕೊಂಡ್ರೆ ಮಾತ್ರ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿ ಬರೋಕ್ಕೆ ಸಾಧ್ಯ. ನೋಡ್ತಾ ಇರ್ಬೋದು ನೀವು. ನೋಡಿ, ಇವಾಗ ಇಲ್ಲಿ ನಿಮಗೆ ನೀಟನ್ನು ಅನಿಸುತ್ತೆ, ಒಳಗಡೆ ಇದು ಎಕ್ಸ್ಟ್ರಾ ಫ್ಯಾಬ್ರಿಕ್ ಅನ್ನೋದು ಒಳಗಡೆ ಹೋಗಿದೆ. ಸೊ ನಿಮಗೆ ವೇರ್ ಮಾಡಿದಾಗ ಯಾವುದೇ ರೀತಿ ಕಾಣಿಸೋದಿಲ್ಲ. ಇದೇ ರೀತಿ ಕಂಪ್ಲೀಟ್ ಇಲ್ಲಿ ಬೀಡ್ಸ್ ಬರುತ್ತಲ್ವ, ಇಲ್ಲಿ ಮೇನ್ ಏನಂದರೆ ನೀವು ಜಸ್ಟು ಈ ಗೋಡನ ಈ ಥರ ಮೇಲೆ ಎತ್ತಬೇಕು. ಆ ಬೀಡ್ಸನ್ನು ಮೂವ್ ಮಾಡಿಕೊಂಡು ಮತ್ತೆ ಇದನ್ನು ಕೆಳಗಡೆ ಬಿಡಬೇಕು. ಎಲ್ಲ ಕಡೆದು ಬೀಡ್ಸ್ನ ತೆಗೆದು ಬಿಡಬೇಡಿ, ಬ್ಲೌಸಲ್ಲಿರೋ ಲುಕ್ ಹೋಗ್ಬಿಡುತ್ತೆ. ಸೊ ನೀವೇನು ಮಾಡಬೇಕು, ಬೀಡ್ಸ್ ಬಂದಲ್ಲೆಲ್ಲ ಒಂದು ಸ್ವಲ್ಪ ಈ ಥರ ಇದನ್ನು ಮೇಲೆ ಮಾಡ್ಕೊಳ್ತಾ ಮಾಡ್ಕೊಳ್ತಾ, ನಂದು ದೊಡ್ಡ ಮಷಿನ್ ಆಗಿರೋದ್ರಿಂದ ಕಾಲಲ್ಲೇ ಅಡ್ಜಸ್ಟ್ಮೆಂಟ್ ಮಾಡೋದಿರುತ್ತೆ, ಇದನ್ನು ಎತ್ತೋದು ಇಳಿಸೋದು. ಸೊ ಅದರಲ್ಲೇ ಮಾಡ್ಕೊಳ್ತಾ ನಾನು ಸ್ಟಿಚ್ ಮಾಡ್ತಾ ಇದ್ದೀನಿ.
ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದ್ದರೆ ಇನ್ನೊಂದಿಷ್ಟು ಜನಕ್ಕೆ ಶೇರ್ ಮಾಡಿ. ಇದೇನು ದೊಡ್ಡ ಸ್ಟಿಚಿಂಗ್ ಟ್ರಿಕ್ಸ್ ಅಂತ ಅಲ್ಲ, ಬಟ್ ಎಷ್ಟೋ ಜನರಿಗೆ ಇದು ಗೊತ್ತಿರಲ್ಲ, ಅವ್ರಿಗೂ ಹೆಲ್ಪ್ ಆಗುತ್ತೆ, ಯೂಸ್ಫುಲ್ ಆಗುತ್ತೆ. ಸೊ ಒಂದಿಷ್ಟು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಯಾರಾದರೂ ಸ್ಟಿಚಿಂಗ್ ಮಾಡೋರಿದ್ದರೆ, ಬೋಟಿಕ್ ಇಟ್ಕೊಂಡೋರಿದ್ದರೆ ಅವ್ರಿಗೆಲ್ಲ ಶೇರ್ ಮಾಡಿ. ನಿಮ್ಗೆ ಯೂಸ್ಫುಲ್ ಆಗಿದ್ದರೆ ಕಾಮೆಂಟ್ ಮಾಡಿ. ಹಾಗೆ ನನ್ನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ತುಂಬ ನೀಟಾಗಿ ಕಾಣಿಸ್ತಾ ಇದೆ ಅಂದ್ಕೊತೀನಿ. Thank you.